ಹಾಯ್ ಹಲೋ ನಮಸ್ತೆ ಎಲ್ಲರಿಗೂ, ನಾನು ನಿಮ್ಮ ಪ್ರೀತಿಯ ಮನೆ ಹುಡುಗ gadi Nadu kannadiga. ಇವಾಗ ನಮ್ಮೂರಲ್ಲಿ ಮಳೆ ಇಲ್ಲ ಅಂತ ಪೂಜೆ ಮಾಡ್ತಾ ಇದ್ರು. ಪೂಜೆ ಮಾಡ್ತಾ ಇದ್ರಲ್ಲ, ಯಾವ್ದ್ರ ಬಗ್ಗೆ ಇದು?
ಇದು ಮಳೆ ಇಲ್ದದಕ್ಕ ಸ್ವಾಮಿ.
ಮಳೆ ಇಲ್ದದಕ್ಕ.
ಹೌದು, ನಮ್ಗೆ ಮಳೆ ಇಲ್ಲ, ಮಳೆ ಇಲ್ಲ.
ಮಳೆ ಇಲ್ಲ ಆ ಕಾರಣದಿಂದ ಇದು ಒಂದೂರಿಂದ ಒಂದೂರು ತಗೊಂಡ್ ತಗೊಂಡೋಗಿ ಇಡ್ತಾರೆ.
ಹಾಂ, ತಗೊಂಡು ತಗೊಂಡು ಹೋಗ್ಬಿಡೋದು.
ಈಗ ನಮ್ಮೂರಿಗೆ ಬಂದಿದೆ.
ಹಾಂ, ಹೌದು.
ಹಾಯ್ ಹಲೋ ನಮಸ್ತೆ, ನಾನು ನಿಮ್ಮ ಪ್ರೀತಿಯ gadi Nadu kannadiga, ನಿಮ್ಮ ಪ್ರೀತಿಯ ಮನೆ ಹುಡುಗ. ನಾನಿದ್ದೀನಿ ಇವಾಗ ನಮ್ಮೂರಲ್ಲಿ. ನಾನು ಬಂದೆ ಇವಾಗ, ನಮ್ದು ಗೌರಿ ಹಬ್ಬ ಎಲ್ಲ ಇತ್ತು ಊರಲ್ಲಿ, ಹಾಗಾಗಿ ಊರಿಗೆ ಬಂದಿದೆ. ಇಲ್ಲಿ ಏನು ಅಂತಂದ್ರೆ ನಮ್ಮೂರವರು ಗುಂಬ ಅಂತ ಒಂದು ಹಳ್ಳಿ ಪಕ್ಕದೂರಿಂದ ಗುಂಬ ಅಂತ ಎತ್ಕೊಂಡ್ಬಂದು ಇಲ್ಲಿ ಇಡ್ತಾ ಇದ್ರು. ಹಾಗಾಗಿ ಈ ವಿಷಯನ ನಾವು ನಿಮ್ಗೆಲ್ಲ ತಿಳಿಸ್ಬೇಕು ಅನ್ನಿಸ್ತು. ಹಾಗಾಗಿ ನೋಡಿ ಇಲ್ಲಿ ಕಾಣಿಸ್ತಾ ಇರ್ಬೋದು ನಿಮ್ಗೆ, ಆ ಗುಂಬ ತಂದಿಟ್ಟಿದ್ದಾರೆ ಇಲ್ಲಿ. ಏನಕ್ಕೆ ಗುಂಬ ತಂದಿಟ್ಟಿದ್ದಾರೆ ಅಂತ ನಿಮ್ಗೆ ತಿಳಿಸ್ತೀನಿ ನೋಡಿ, ನೋಡ್ಕೊಂಬಿಡಿ. ಎರಡು ಗುಂಬ ತಂದಿಟ್ಟಿದ್ದಾರೆ ಇವಾಗ. ಇದ್ರ ಬಗ್ಗೆ ಮಾಹಿತಿನ ನಿಮ್ಗೆ ತಿಳಿಸ್ಕೊಡ್ತೀನಿ. ಇಲ್ಲೇ ನಮ್ಮ ಊರವರೇ ಆದ ಆ, ಕೃಷ್ಣಣ್ಣ ಅವ್ರು ಇದ್ದಾರೆ. ಅಣ್ಣವ್ರೆ ಹೇಳಿ, ಏನ್ ಈ ಗುಂಬ?
ಹೌದು, ಯಾಕೆಂದ್ರೆ ಮಳೆ ಇಲ್ಲ ನಮ್ಗೆ.
ಮಳೆ ಇಲ್ಲ, ಇದು ಹೆಂಗೆ ಅಂದ್ರೆ ವರ್ಷ ವರ್ಷ ನಡೀತದ.
ಮಳೆ ಇಲ್ಲದಕ್ಕ ನಾವು ಇದು ಮಾಡ್ತಾವಿ. ಅವ್ರದ್ದು ಯಾವ ಆ ಕಾಲದಿಂದ ಉಂಟು ಇದು.
ಈ ಕಾಲ ಅಂದ್ರೆ ಯಾವಾಗ ನಮ್ ತಾತ ಮುತ್ತಾತನ ಕಾಲದಿಂದ ಮಾಡ್ತಾ ಇದ್ದಾರೆ.
ನಮ್ಮ ತಾತ ನಮ್ಮ ಮಾಡ್ತಾ ಇದ್ದೇವೆ.
ಮಳೆ ಬೀಳಿಲ್ಲ, ಬೆಳೆ ನಮ್ಗೆ ಇದಾದಾಗ ಈ ತರ ಎಲ್ಲ ಪೂಜೆ ಮಾಡಿ.
ತೊಂದರೆ ಆದಾಗ ನಾವು ಈ ಥರ ಪೂಜೆ ಮಾಡೋದು.
ಈಗ ಇದು ನೀವು ಮಾತ್ರ ಮಾಡೋದಾ ಇಲ್ಲ
ಇಲ್ಲ ಇಲ್ಲ, ಎಲ್ಲ ಎಲ್ಲ ಆ ಕಡೆಯಿಂದ ಊರಿಂದ ಬರ್ತದ.
ಆ ಕಡೆ ಇದು ಅವ್ರು ತಂದಿಟ್ಟಿರೋದನ್ನ ಈಗ ನೀವು ಇಲ್ಲಿ ತಂದಿಟ್ಟಿದ್ರೆ ನಮ್ಮೂರಲ್ಲಿ, ಈಗ ಇಲ್ಲಿಂದ ಬೇರೆ ಊರವ್ರು ತಗೊಂಡ್ ಹೋಗ್ತಾರೆ.
ಇಲ್ದೆ ಹೌದು, ಬೇರೆಯವ್ರು ತಗೊಳ್ತೀವಿ. ಅವ್ರು ತಗೊಂಡೋಗಿ ಇದು
ಓಕೆ,
ಪಕ್ಕದ ಗ್ರಾಮಕ್ಕೆ.
ಪಕ್ಕದ ಗ್ರಾಮ ತಗೊಂಡ್ ಹೋಗ್ತಾರೆ.
ಪಕ್ಕದ ಗ್ರಾಮಕ್ಕೆ ಕೊಡ್ತಾರೆ. ಹೌದು,
ಇದು ಆದ್ರೆ ಖಂಡಿತ ಮಳೆ ಹುಯ್ತೆ ಅಂತೀರ.
ಆ ಉಳಿತಾರೆ ಗ್ಯಾರಂಟಿ.
ಆ ನೋಡಿ ಸ್ನೇಹಿತರೆ, ಈ ತರ ಬೇರೆ ಊರುಗಳಿಂದ ತಗೊಬಂದ್ ತಗೊಬಂದು ಒಂದೊಂದು ಊರ್ಗುನು ಕೂಡ ಇಡ್ತಾರೆ. ಆಗ ಆ ಊರವರು ಅಲ್ಲಿಂದ ಪೂಜೆ ಮಾಡಿ ನೆಕ್ಸ್ಟ್ ಊರು ತಗೊಂಡ್ ಹೋಗ್ತಾರೆ. ಆಗ ಮಳೆ ಬರುತ್ತೆ ಅಂತ ಒಂದು ನಂಬಿಕೆ ನಮ್ಮಲ್ಲಿ.
ನಂಬಿಕೆ.
ಅದು ಆತ್ಮ ಕಾಲದಿಂದ ನಡ್ಕೊ ಬಂದಿರೋಂತ ಪದ್ಧತಿಗಳು ನೋಡಿ. ಮಳೆ ಬಂದಿಲ್ಲ ಅಂದ್ರೆ ನೋಡಿ ಈ ತರ ಎಲ್ಲ ಹಳ್ಳಿಗಳ್ಳಿ ಈ ತರ ಎಲ್ಲ ಪೂಜೆ ಮಾಡಿ ಇದ್ ಮಾಡ್ತಾರೆ. ಹಾಗೆ ಬನ್ನಿ, ಇದ್ರ ಬಗ್ಗೆ ತಿಳ್ಕೊಂಡಿದ್ದಾಯ್ತು. ಇನ್ನು ಸಾಕಷ್ಟು ವಿಷಯಗಳನ್ನ ನನಗೆ ನಮ್ಮ ಊರುಗಳಾಗ್ಬೋದು, ಹಳ್ಳಿ ಕಡೆ ಆಗ್ಬೋದು, ಏನ್ ವಿಷಯಗಳು ಸಿಗುತ್ತೆ ಅದನ್ನ ನಿಮ್ಗೆ ತಿಳಿಸೋ ಪ್ರಯತ್ನ ಮಾಡ್ತೀನಿ. ಬನ್ನಿ, ಕಟ್ ಮಾಡು. ಅಷ್ಟೇ ಸರ್. ನಿಮ್ಗೆ ಕಾಣಿಸ್ತಾ ಇರ್ಬೋದು ನೋಡಿ ದೃಶ್ಯದಲ್ಲಿ ಹೆಂಗ್ ತಗೊಂಡ್ ಹೋಗ್ತಾ ಇದ್ದಾರೆ ಅಂತ. ಇದನ್ನ ತಕೊಂಡೋಗಿ ಮತ್ತೆ ನೆಕ್ಸ್ಟ್ ಊರಲ್ಲಿ ಇಡ್ತಾರೆ. ಆ ಇಲ್ಲಿ ನಂಬಿಕೆಗಳು ಹೆಂಗೆ ಅಂದ್ರೆ, ಹಳ್ಳಿ ನಂಬಿಕೆಗಳು ಅದು ಸುಳ್ಳಲ್ಲ. ಆ ಮಳೆ ಬರುತ್ತೆ, ರಾಗಿ ಜೋಳ ಎಲ್ಲ village ಕಡೆ ಬಿತ್ತಿದಾಗ ನೋಡಿ ತರ ನೋಡಿ ಸಾಕಷ್ಟು ಜನ ನೋಡಿ, ಊರವರು ಕೂಡ ಅಷ್ಟೇ, ಎಲ್ಲರೂ ನೋಡಿ ಪೂಜೆ ಮಾಡಿ ತಗೊಂಡೋಗಿ ಇಡ್ತಾರೆ. ನೋಡಿ ಇಲ್ಲಿ ಹಳ್ಳಿಗಳ ನಂಬಿಕೆಗಳು ಹೆಂಗಿದೆ ಅಂದ್ರೆ, Yeah.